ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಜಗತ್ತಿನಲ್ಲಿ ಏನಾಗ್ತಾ ಇದೆ ಅನ್ನೋದು ನಿಮಗೆ ಗೊತ್ತಿದೆ. ನೇಪಾಳದಲ್ಲಿ ಅರಾಜಕತೆ ಸೃಷ್ಟಿಯಾಗಿ ನೇಪಾಳದ ಜನ ದಂಗೆ ಎದ್ದಿದ್ದಾರೆ. ಅಲ್ಲಿನ ಸರ್ಕಾರ ಈಗ ಪತನ ಆಗಿದೆ. ಈಗ ಗೆಳೆಯರೆ, ಬರ್ತಾ ಇರುವಂತಹ ಮತ್ತೊಂದು ಇಂಟೆಲಿಜೆನ್ಸ್ ಮತ್ತು ಸ್ಫೋಟಕ ರಿಪೋರ್ಟ್ ಏನು ಅಂದರೆ, ಈಗ ಮುಂದಿನ ಟಾರ್ಗೆಟ್ ಭಾರತ ಆಗ್ತಾ ಇದೆ. ಗೆಳೆಯರೆ, ಭಾರತದಲ್ಲಿರುವಂತಹ Narendra Modi ಅವರ ಸರ್ಕಾರವನ್ನು ಪತನ ಮಾಡೋದಕ್ಕೆ ಡೀಪ್ ಸ್ಟೇಟ್ ಬಹಳ ದೊಡ್ಡ ಸಂಚು ಒಂದನ್ನು ರೂಪಿಸಿದೆ. ಅದಕ್ಕೆ ಭಾರತದ ರಾಜಕಾರಣಿಗಳ ಸಪೋರ್ಟ್ ಕೂಡ ಇದೆ ಅನ್ನುವಂತಹ ವರದಿಗಳು ಈಗ ಬಹಿರಂಗ ಆಗ್ತಾ ಇದ್ದಾವೆ. ಹಾಗಾದರೆ ಗೆಳೆಯರೆ, ವರದಿಗಳಲ್ಲಿ ಏನಿದೆ ಮತ್ತು ಡೀಪ್ ಸ್ಟೇಟ್ ಭಾರತವನ್ನು, ಭಾರತದ Narendra Modi ಸರ್ಕಾರವನ್ನು ಪತನ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರೋದು ಯಾಕೆ, ಇದರ ಹಿಂದೆ ಏನೆಲ್ಲ ಪ್ಲಾನ್ಗಳಾಗಿವೆ ಅನ್ನೋದರ ಒಂದಷ್ಟು ಮಾಹಿತಿ ಮತ್ತು ಭಾರತ ಯಾವ ರೀತಿಯಾಗಿ ಎಚ್ಚರಿಕೆಯಿಂದ ಇರಬೇಕು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, ಅಮೇರಿಕಾ ಅನ್ನುವಂತಹ ದೇಶ ಯಾವ ರೀತಿಯಾಗಿದೆ ಅನ್ನೋದು ನಿಮಗೆ ಗೊತ್ತೇ ಇದೆ. ಅಮೇರಿಕಾದ ಮಾತನ್ನು ಯಾರು ಕೇಳೋದಿಲ್ವೋ ಆ ದೇಶದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡಿ ಅಲ್ಲಿ ಒಂದಷ್ಟು ಟೂಲ್ ಕಿಟ್ಗಳನ್ನು ಬಳಸಿಕೊಂಡು ದೇಶದಲ್ಲಿ ದಂಗೆಗಳನ್ನು ಎಬ್ಬಿಸಿ ಅಲ್ಲಿನ ಸರ್ಕಾರವನ್ನು ವಿಸರ್ಜನೆ ಮಾಡೋದು ಅಥವಾ ಅಲ್ಲಿನ ಸರ್ಕಾರವನ್ನು ಪತನಗೊಳಿಸಿ ತಾವು ಹೇಳುವ ಅಥವಾ ತಮ್ಮ ಮಾತನ್ನು ಕೇಳುವಂತಹ ಸರ್ಕಾರವನ್ನು ಅಲ್ಲಿ ತಂದಿಟ್ಟು ದೇ ಜಗತ್ತಿನಲ್ಲಿ ತಾನೇ ದೊಡ್ಡಣ್ಣ ಆಗಬೇಕು ಅನ್ನುವಂತಹ ದುರಾಸೆ ಇರುವಂತಹ ದೇಶ ಅಮೇರಿಕಾ. ಸೊ ಅಮೇರಿಕಾ ಈಗ ಯಾವ ರೀತಿಯಾಗಿ ಪ್ಲಾನ್ ಮಾಡ್ತಾ ಇದೆ ಅನ್ನೋದು ನಿಮಗೆ ಗೊತ್ತಿದೆ. ಚೀನಾದ ಕೈಗೊಂಬೆಯಾಗಿದ್ದಂತಹ ನೇಪಾಳ ಸರ್ಕಾರವನ್ನು ಅಲ್ಲಿ ಬೀಳಿಸಿದ್ರು. ಆನಂತರ ಭಾರತಕ್ಕೆ ಬಹಳ ಬೇಕಾಗಿದ್ದಂತಹ ಬಾಂಗ್ಲಾದ ಸರ್ಕಾರವನ್ನು ಕೂಡ ಅಲ್ಲಿ ಬೀಳಿಸೋದಕ್ಕೆ ಅಮೇರಿಕಾದ ಸಿ ಐ ಎ ಪ್ಲಾನ್ ಮತ್ತು ಡೀಪ್ ಸ್ಟೇಟ್ ಪ್ಲಾನ್ ಬಹಳ ಚೆನ್ನಾಗಿ ವರ್ಕ್ ಆಯಿತು. ಅಲ್ಲಿ ಅವರು ಯೋಚನೆ ಮಾಡಿದ್ದು ಯಾವ ರೀತಿಯಾಗಿತ್ತು ಅಂದರೆ, ಅಲ್ಲಿನ ದೇಶದ ಜನರನ್ನೇ ದಂಗೆ ಎಬ್ಬಿಸಿ ದೇಶದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡೋದು. ಭಾರತದ ವಿಚಾರದಲ್ಲಿಯೂ ಕೂಡ ಕೆಲವು ಬಾರಿ ಡೀಪ್ ಸ್ಟೇಟ್ಗಳು ವರ್ಕ್ ಮಾಡಿದ್ದು ಕೂಡ ಇದೆ. ಭಾರತದ ಕೆಲವು ದಂಗೆಗಳನ್ನು ನಿಯಂತ್ರಿಸಿದ್ದು ಕೂಡ ಇದೇ ಡೀಪ್ ಸ್ಟೇಟ್. ಆದರೆ ಭಾರತದಲ್ಲಿ ಅದ್ಯಾವುದೂ ಕೂಡ ಫಲ ಕೊಡಲಿಲ್ಲ. ಯಾಕೆಂದರೆ ಭಾರತದ ಇಂಟೆಲಿಜೆನ್ಸ್ ತುಂಬ ಸ್ಟ್ರಾಂಗ್ ಆಗಿ ಇತ್ತು. ಆನಂತರ ಭಾರತದ ಇಂಟೆಲಿಜೆನ್ಸ್ಗಳಿಗೆ ಬಂದಂತಹ ವರದಿಯಿಂದ ಇಲ್ಲಿ ಏನು ದಂಗೆಗಳು ಆಗಬೇಕಾಗಿದ್ವಲ್ಲ ಅವೆಲ್ಲವನ್ನೂ ಕೂಡ ಆರಂಭದಲ್ಲಿಯೇ ಮೊಟಕುಗೊಳಿಸಲಾಯಿತು. ಈಗ ಗೆಳೆಯರೆ, ಮತ್ತೊಂದು ಬಹಳ ದೊಡ್ಡ ಪ್ಲಾನ್ ಸಿದ್ಧ ಆಗ್ತಾ ಇದೆ. ಬಹಳ ದೊಡ್ಡ ಪ್ಲಾನ್ ಸಿದ್ಧ ಆಗ್ತಾ ಇದೆ ಅನ್ನೋದು ಇಂಟೆಲಿಜೆನ್ಸ್ ವರದಿಗಳ ಮೂಲಕ ಗೊತ್ತಾಗ್ತಾ ಇದೆ. ಏನು ಆ ಪ್ಲಾನ್ ಅನ್ನೋದನ್ನು ಹೇಳಿಬಿಡ್ತೀನಿ ಗೆಳೆಯರೆ. ಇನ್ನು ಹನ್ನೆರಡು ತಿಂಗಳು ಡೆಡ್ಲೈನನ್ನು ಸಿ ಐ ಎ ಮತ್ತು ಅಮೆರಿಕಾದ ಡೀಪ್ ಸ್ಟೇಟ್ಗಳು ಭಾರತದ ವಿಚಾರದಲ್ಲಿ ಹಾಕಿಕೊಂಡಿವೆ ಅಂತೆ. ಭಾರತದ ಮೂವತ್ತೇಳು ಜನ ಎಂ ಪಿಗಳನ್ನು ಆಪರೇಷನ್ ಮಾಡಿ ಇಲ್ಲಿ ಸರ್ಕಾರವನ್ನು ಬೀಳಿಸಿ ಇಲ್ಲಿ ಒಂದು ಅರಾಜಕತೆಯನ್ನು ಸೃಷ್ಟಿ ಮಾಡಿ ಇಲ್ಲಿ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡುವಂತಹ ಬಹಳ ದೊಡ್ಡ ಪ್ಲಾನ್ ಇದು. ಇದಕ್ಕೆ ಗೆಳೆಯರೇ, ಒಂದಷ್ಟು ನಾಯಕರ ಸಪೋರ್ಟ್ ಕೂಡ ಇದೆ. ಅದರಲ್ಲೂ ಪ್ರಮುಖವಾಗಿ ಬಿ ಜೆ ಪಿಯಲ್ಲಿ ಒಂದು ಅಧಿಕಾರದ ಆಸೆ ಇರುವಂತಹ ಬಹಳ ದೊಡ್ಡ ಲೀಡರ್ ಸಪೋರ್ಟ್ ಕೂಡ ಇದೆ. ಆನಂತರದಲ್ಲಿ ವಿಪಕ್ಷಗಳ ಸಪೋರ್ಟ್ ಕೂಡ ಇದೆ. ವಿಪಕ್ಷಗಳು ಈಗಾಗಲೇ ಅಮೆರಿಕಾದ ಡೀಪ್ ಸ್ಟೇಟ್ ಜೊತೆ ಕೈ ಜೋಡಿಸಿದ್ದು ನಿಮಗೂ ಕೂಡ ಗೊತ್ತೇ ಇದೆ. ಕಳೆದ ಒಂದು ವರ್ಷದಲ್ಲಿ Rahul Gandhi ಅವರು ಸಿ I A ಅಧಿಕಾರಿಯ ಜೊತೆ ಸೀಕ್ರೆಟ್ ಆಗಿ ಮೀಟಿಂಗ್ ಮಾಡಿದಂತಹ ಫೋಟೋ ಕೂಡ ವೈರಲ್ ಆಗಿತ್ತು. ಆನಂತರ ಅಮೇರಿಕಾದಲ್ಲಿ ಕುಳಿತುಕೊಂಡು Rahul Gandhi ಭಾರತದ ವಿರುದ್ಧ ಸ್ಟೇಟ್ಮೆಂಟ್ಗಳನ್ನು ಕೂಡ ಕೊಡೋದಕ್ಕೆ ಶುರು ಮಾಡಿದ್ರು. ಸೊ ಆಗಲಿಂದಲೂ ಕೂಡ ಇಲ್ಲಿ ಡೀಪ್ ಸ್ಟೇಟ್ ಕೈವಾಡ ಯಾವ ತರಹ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇತ್ತು. ಈಗ Rahul Gandhi ಅವರ ಜೊತೆಗೆ ಬಿ ಜೆ ಪಿಯ ಒಬ್ಬ ಪ್ರಮುಖ ನಾಯಕನ ಕೈಯೂ ಕೂಡ ಸೇರಿದೆ. ಬಿ ಜೆ ಪಿಯಲ್ಲಿ ಪ್ರಧಾನಮಂತ್ರಿ ಹುದ್ದೆಗೆ ಏರಬೇಕು, ಕುರ್ಚಿಯ ಆಸೆಯನ್ನು ಹೊಂದಿದ್ದ ಹೊಂದಿರುವಂತಹ ಒಬ್ಬ ಪ್ರಭಾವಿ ರಾಜಕಾರಣಿ, ಸೊ ಅವರ ಕೈ ಕೂಡ ಈ ಈ ಸೇರಿದೆ. ಯಾಕೆಂದರೆ ಗೆಳೆಯರೆ, ಬಿ ಜೆ ಪಿಯಲ್ಲಿಯೂ ಕೂಡ ಕೆಲವು ಮಹತ್ವದ ಬದಲಾವಣೆಗಳಾದವು. ಏನು ಬಿ ಜೆ ಪಿಯ ಒಂದು ಅಜೆಂಡಾ ಪ್ರಕಾರ ಎಪ್ಪತ್ತೈದು ವರ್ಷ ಆದ ನಂತರ ಯಾರೂ ಕೂಡ ಅಧಿಕಾರದಲ್ಲಿ ಇರುವ ಹಾಗಿಲ್ಲ ಅಂತ. ಆದರೆ ಇನ್ನೊಂದು ಟರ್ಮ್ಗೂ ಕೂಡ Narendra Modi ಅವರೇ ಪಿ ಎಂ ಆಗುತ್ತಾರೆ, Narendra Modi ಅವರೇ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಗುರುತಿಸಿದ ತಕ್ಷಣವೇ, ಅಂದರೆ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಅದಾದ ಮೇಲೆ ಬಿ ಜೆ ಪಿಯಲ್ಲಿಯೇ ಕೆಲವರಿಗೆ ಒಳಗಡೆ ಅಸಮಾಧಾನ ಶುರುವಾಗಿದೆ. ಮುಂದಿನ ಬಾರಿಯೂ Narendra Modi ಅವರೇ ಪ್ರಧಾನಮಂತ್ರಿ ಅಭ್ಯರ್ಥಿ ಆದರೆ ನಾವೇನು ಮಾಡಬೇಕು ಅನ್ನುವಂತಹ ಒಂದು ವಿಚಾರ ಎಲ್ಲವೂ ಕೂಡ ಬಿ ಜೆ ಪಿಯಲ್ಲಿ ಅಸಮಾಧಾನಕ್ಕೆ ಕಾರಣ ಆಗಿದೆ. ಅದನ್ನೇ ಬಳಸಿಕೊಂಡು ಮೂವತ್ತೇಳು ಜನ ಎಂ ಪಿಗಳನ್ನು ಆಪರೇಷನ್ ಮಾಡಿಸಿ ಸರ್ಕಾರದ ವಿರುದ್ಧ ತಮ್ಮ ವಿಶ್ವಾಸ ಅಂದರೆ ಅವಿಶ್ವಾಸ ಮತವನ್ನು ಮಂಡಿಸಿ ಸರ್ಕಾರವನ್ನು ಬೀಳಿಸುವಂತಹ ದೊಡ್ಡ ಪ್ಲಾನ್ ಇದೆ. ಇದಕ್ಕೆ ವಿಪಕ್ಷಗಳು ಕೂಡ ಈಗ ಕೈ ಜೋಡಿಸಿವೆ. ವಿಪಕ್ಷದಲ್ಲಿಯೂ ಕೂಡ ತಾವು ಅಧಿಕಾರಕ್ಕೆ ಏರಬೇಕು ಅನ್ನುವಂತಹ ಆಸೆಯೂ ಕೂಡ ಈಗ ಚಿಗುರೊಡೆದಿದೆ. ಹಾಗಾಗಿ ವಿಪಕ್ಷದ ಪ್ರಮುಖ ನಾಯಕರೆಲ್ಲರೂ ಕೂಡ ಅಮೆರಿಕಾದ ಡೀಪ್ ಸ್ಟೇಟ್ ಜೊತೆ ಕೈ ಜೋಡಿಸುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಭಾರತ ಈ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾಕೆಂದರೆ ಗೆಳೆಯರೆ, ಈ ಹಿಂದೆ ದೊಡ್ಡ ಪ್ಲಾನ್ ಕೂಡ ಆಗಿದ್ದರ ವರದಿಯೂ ಕೂಡ ಬಹಿರಂಗ ಆಗಿತ್ತು. ಯಾವಾಗ ವಕ್ಫ್ ವಿಚಾರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಗಲಾಟೆ ಆಗತ್ತೆ ಅನ್ನುವಂತಹ ಸುಳಿವು ಸಿಕ್ತೋ ಆಗಲೇ ಬಹಳ ದೊಡ್ಡ ದಂಗೆಗಳನ್ನು ಏಳಿಸುವಂತಹ ಪ್ಲಾನ್ಗಳು ಎಲ್ಲವೂ ಕೂಡ ರೆಡಿಯಾಗಿದ್ವು. ಯಾವಾಗ ಭಾರತದ ಇಂಟೆಲಿಜೆನ್ಸ್ಗೆ ಈ ಮಾಹಿತಿ ಬಂತೋ ಆಗ ಭಾರತ ಎಚ್ಚೆತ್ತುಕೊಂಡಿತು. ಆರಂಭದಲ್ಲಿ ಆ ಎಲ್ಲ ಪ್ರತಿಭಟನೆಗಳು ಮತ್ತು ಆ ಎಲ್ಲ ದಂಗೆಗಳನ್ನು ಮೊಟಕುಗೊಳಿಸಲಾಯಿತು. ಅದು ಬಹಳ ದೊಡ್ಡ ಮಟ್ಟದಲ್ಲಿ ಬಹಳ ಒಂದು ವಿರೋಧದ ಅಲೆಯ ರೀತಿಯಲ್ಲಿ ತೆಗೆದುಕೊಂಡು ಹೋಗಲಿಲ್ಲ. ಆನಂತರ ಅದು ಬಹಳ ದೊಡ್ಡ ಮಟ್ಟದ ದಂಗೆಗಳು ಕೂಡ ಆಗದೇ ಇರುವ ಹಾಗೆ ಮುನ್ನೆಚ್ಚರಿಕೆಯ ಕ್ರಮಗಳನ್ನು ವಹಿಸಲಾಗಿತ್ತು. ಈಗಲೂ ಕೂಡ ಅಂತಹದ್ದೇ ಪ್ಲಾನ್ ನಡೀತಾ ಇದೆ. ಯಾಕೆ ಅಂದರೆ ಈಗ ಭಾರತದಲ್ಲಿ ಏನಾದರೂ ಮಾಡಿ ಅರಾಜಕತೆಯನ್ನು ಸೃಷ್ಟಿ ಮಾಡಬೇಕು. ಯಾಕೆ ಅಂದರೆ ಭಾರತ ಈಗ ಅಮೇರಿಕಾದ ಮಾತನ್ನು ಕೇಳ್ತಾ ಇಲ್ಲ. ಟ್ಯಾರಿಫ್ ವಿಚಾರದಲ್ಲಿ ಭಾರತ ಒಂದು ಚೂರು ಕೂಡ ಅಮೇರಿಕಾಗೆ ತಲೆ ಬಾಗ್ತಾ ಇಲ್ಲ. ಅದರ ಬದಲಾಗಿ ಚೀನಾದ ಜೊತೆ ವ್ಯಾಪಾರ ಒಪ್ಪಂದಗಳು ಮತ್ತು ರಷ್ಯಾದ ಜೊತೆ ವ್ಯಾಪಾರಗಳನ್ನು ಮತ್ತೆ ಹೆಚ್ಚು ಮಾಡಿಕೊಳ್ತು. ಅದರ ಜೊತೆಗೆ ಅದರ ಎಫೆಕ್ಟ್ ಭಾರತದ ಮೇಲೆ ಆಗದೇ ಇರೋದಕ್ಕೆ ನಲವತ್ತು ದೇಶಗಳ ಜೊತೆ ವ್ಯಾಪಾರ ಒಪ್ಪಂದವನ್ನು ಮತ್ತಷ್ಟು ಸುಸ್ಥಿರಗೊಳಿಸೋದಕ್ಕೆ ಭಾರತ ಸರ್ಕಾರ ರೆಡಿಯಾಯಿತು. ಭಾರತದ ವಿದೇಶಾಂಗ ನೀತಿಗಳಿದ್ದಾವಲ್ಲ, ಅದು ಬಹಳ ಅಂದರೆ ಬಹಳ ಸ್ಟ್ರಾಂಗ್ ಆಗಿದೆ. ಒಂದು ಕಡೆಯಿಂದ S Jaishankar ಅವರು ಅಮೆರಿಕಾಗೆ ಟಕ್ಕರ್ ಕೊಡ್ತಾ ಇದ್ರೆ, ಮತ್ತೊಂದು ಕಡೆ ಮೋದಿಯವರು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅಂದರೆ ಟ್ರಂಪ್ ಹೇಳಿದಂತಹ ಟ್ಯಾರಿಫ್ ವಿಚಾರ ಆಗಿರ್ಬೋದು, ಮತ್ತೊಂದು ಆ ಟ್ಯಾರಿಫ್ ವಿಚಾರಕ್ಕಂತೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಹಾಗಾಗಿ ಮೋದಿ ಒಬ್ಬರನ್ನ ಕೆಳಗಡೆ ಇಳಿಸಿಬಿಟ್ರೆ ಸಾಕು, ಭಾರತ ನಾವು ಹೇಳಿದ ಹಾಗೆ ಕೇಳುತ್ತೆ. ಮುಂದಿನ ಹದಿಮೂರು ವರ್ಷಗಳಲ್ಲಿ ಭಾರತ ವಿಶ್ವದ ನಂಬರ್ ಟು ದೇಶ ಆಗತ್ತೆ ಅನ್ನುವಂತಹ ಪ್ರಿಡಿಕ್ಷನ್ಗಳು ಕೂಡ ಬರ್ತಾ ಇದೆ. ಸೊ ಈ ರೀತಿಯಾಗಿ ಭಾರತ ಇದೇ ವೇಗದಲ್ಲಿ ಬೆಳೆಯುತ್ತಿರುವುದನ್ನು ನೋಡಿದ್ರೆ ಹದಿಮೂರು ವರ್ಷಗಳು ಬೇಕಾಗಿಲ್ಲ ಅನ್ನುವಂತಹ ವರದಿಗಳು ಕೂಡ ಬರ್ತಾ ಇದ್ದಾವೆ. ಸೊ ಇಂತಹ ಸಮಯದಲ್ಲಿ ಭಾರತವನ್ನು ಹೇಗಾದರೂ ಮಾಡಿ ಅರಾಜಕತೆಯನ್ನು ಸೃಷ್ಟಿಸಿ, ಭಾರತದಲ್ಲಿ ಒಂದಷ್ಟು ದಂಗೆಗಳನ್ನು ಎಬ್ಬಿಸಿ, ಮತ್ತೆ ಭಾರತವನ್ನು ಹಿಂದಿನ ದಿನಮಾನಗಳಿವರೆಗೆ ತೆಗೆದುಕೊಂಡು ಹೋಗಿ ಇಲ್ಲಿ ತಾವು ಮಾತು ಕೇಳುವಂತಹ ಸರ್ಕಾರವನ್ನು ಇಲ್ಲಿ ತಂದಿಟ್ಟು ಇಲ್ಲಿ ಮಜಾ ತಗೊಳ್ಳೋದಕ್ಕೆ ಅಮೇರಿಕಾ ಮುಂದಾಗ್ತಾ ಇದೆ. ಭಾರತವೂ ಕೂಡ ಈಗ ಬಹಳ ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡ್ತಾ ಇದೆ. ಭಾರತ ಅದ್ ಅದ್ಯಾವುದಕ್ಕೂ ಕೂಡ ಎಲ್ಲದಕ್ಕೂ ಕೂಡ ಕೌಂಟ್ರನ್ನು ಕೊಡ್ತಾ ಇದ್ದಾರೆ. ಎಲ್ಲದಕ್ಕೂ ಕೂಡ ಒಂದಷ್ಟು ಪ್ಲಾನ್ಗಳು ಅವೆಲ್ಲವೂ ಕೂಡ ಆಗ್ತಾ ಇದೆ. ಆದರೆ ಗೆಳೆಯರೆ, ಇಲ್ಲಿ ನಮ್ಮ ಒಂದು ರೆಸ್ಪಾನ್ಸಿಬಿಲಿಟಿಯು ಕೂಡ ಬಹಳ ಇದೆ. ಯಾಕೆಂದರೆ ವಾಟ್ಸಪ್ಪಲ್ಲೋ ಸೋಷಿಯಲ್ ಮೀಡಿಯಾದಲ್ಲೋ ಬಂದಿರುವಂತಹ ಈ ಸುಳ್ಳು ಸುದ್ದಿಗಳನ್ನು ನಂಬೋದು, ಅವುಗಳನ್ನು ಹರಿಬಿಡೋದು, ಈ ತರಹದ ಹಲವು ವಿಚಾರಗಳು ಕೂಡ ಡೀಪ್ ಸ್ಟೇಟ್ನ ಒಂದು ಕೈವಾಡ ಆಗಿರುತ್ತೆ. ಹಾಗಾಗಿ ನಾವು ಕೂಡ ಇಲ್ಲಿ ಜವಾಬ್ದಾರಿಯಿಂದ ಇರಬೇಕು. ಯಾಕೆಂದರೆ ಇದು ನಮ್ಮ ದೇಶದ ಒಂದು ವಿಚಾರ. ಸೊ ಹಾಗಾಗಿ ನಾವು ಇಲ್ಲಿ ಬಹಳ ಜವಾಬ್ದಾರಿಯಿಂದ ವರ್ತಿಸಬೇಕು. ಇನ್ನು ನಮ್ಮ ರಾಜಕಾರಣಿಗಳಿಗೆ ಹೇಳೋದು, ನಿಮ್ಮ ಅಧಿಕಾರದ ಆಸೆಗೆ, ನಿಮ್ಮ ಅಧಿಕಾರದ ಒಂದು ದುರಾಸೆ ಅಥವಾ ನಿಮಗೇನು ಬೇಕು ಆ ಒಂದು ಆಸೆಗಾಗಿ ಬೇರೆ ದೇಶದ ಜೊತೆ ಕೈ ಜೋಡಿಸಿ ಭಾರತದ ವಿರುದ್ಧವೇ ಸಂಚು ರೂಪಿಸೋದಿದೆಯಲ್ಲ, ನಿಜಕ್ಕೂ ಕೂಡ ಇದು ನಮ್ಮ ರಾಜಕಾರಣಿಗಳಿಗೆ ನಾಚಿಕೆ ಆಗಬೇಕು. ಅಂತಹ ಕೆಲಸವನ್ನು ನಮ್ಮ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಆದರೂ ಕೂಡ ಗೆಳೆಯರೆ, ಒಂದು ಸಂತಸದ ವಿಚಾರ ಏನು ಅಂದರೆ, ಭಾರತದಂತಹ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶದಲ್ಲಿ ಅರಾಜಕತೆ ಸೃಷ್ಟಿಸೋದಿದೆಯಲ್ಲ, ಅದು ಬಹಳ ಅಂದರೆ ಬಹಳ ಕಷ್ಟದ ಕೆಲಸ. ಸೊ ಏನಾಗುತ್ತೆ ಅಂತ ನೋಡಬೇಕು ಗೆಳೆಯರೆ. ಇದು ಗೆಳೆಯರೆ ನಮ್ಮ ಇಂಟೆಲಿಜೆನ್ಸ್ಗೆ ಬಂದಿರುವಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.